ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನಿಮ್ಮ ಹರ್ಷಿತಾ. ಎಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ಮೊದಲನೇ ದಿನದ ಒಂದು ಪೂಜೆಯ ವಿಧಾನವನ್ನು ತಿಳಿಸ್ತಾ ಹೋಗ್ತೀನಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ನವರಾತ್ರಿ ಮೊದಲನೆಯ ದಿನದಂದು ದೇವಿ ಶೈಲಪುತ್ರಿ ರೂಪವನ್ನು ಪೂಜಿಸಲಾಗುತ್ತೆ. ಹಾಗಾದರೆ ನವರಾತ್ರಿಯ ಮೊದಲನೆಯ ದಿನದಂದು ಶೈಲಪುತ್ರಿ ಪೂಜೆಯನ್ನು, ದೇವಿಯ ಒಂದು ಪೂಜೆಯನ್ನು ಪೂಜಿಸೋದು ಹೇಗೆ, ಇದರ ಶುಭ ಮುಹೂರ್ತ ಆಗಿರ್ಬೋದು, ಮಹತ್ವ ಏನು ಎಂಬುದನ್ನು ನೋಡ್ತಾ ಹೋಗೋಣ. ಅಕ್ಟೋಬರ್ ಮೂರರಿಂದ ಈ ಒಂದು ನವರಾತ್ರಿ ಪ್ರಾರಂಭ ಆಗುತ್ತೆ. ಈ ಒಂಬತ್ತು ದಿನಗಳಲ್ಲಿ ಮಾತೃದೇವತೆಯ ಒಂಬತ್ತು ರೂಪಗಳನ್ನು ಪೂಜಿಸಲಾಗ್ತದೆ. ನವರಾತ್ರಿಯ ಮೊದಲ ದಿನದಂದು ತಾಯಿ ಶೈಲಪುತ್ರಿಗೆ ಸಮರ್ಪಿಸಲಾಗುತ್ತೆ. ಇನ್ನು ಶೈಲಪುತ್ರಿ ದೇವಿಯ ಆರಾಧನೆಯು ನವರಾತ್ರಿಯ ಮೊದಲನೆಯ ದಿನದಂದು ಮಾತ್ರ ಅಲ್ಲ, ಜೀವನದ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಮುಖ್ಯವಾಗಿ ಬೇಕಾಗತ್ತೆ. ಈಕೆಯ ಆರಾಧನೆಯು ತಾಳ್ಮೆ, ಧೈರ್ಯ ಮತ್ತು ಶಾಂತಿ ಮಾರ್ಗವನ್ನು ತೋರಿಸುತ್ತೆ. ಆಕೆಯ ಅನುಗ್ರಹದಿಂದ ಸಾಧಕನು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಯಶಸ್ಸು ಹಾಗೆ ತೃಪ್ತಿಯನ್ನ ಪಡೆಯುತ್ತಾನೆ. ಇನ್ನು ನವರಾತ್ರಿಯ ಮೊದಲನೆಯ ದಿನದಂದು ತಾಯಿ ಶೈಲಪುತ್ರಿಯ ಪೂಜೆಗೆ ವಿಶೇಷ ಮಹತ್ವ ಇದೆ. ಈ ದಿನದಂದು ಶೈಲಪುತ್ರಿ ದೇವಿಯನ್ನ ಪೂಜಿಸೋದ್ರಿಂದ ಸಾಧಕರ ಮನಸ್ಸು ಹಾಗೆಯೇ ಆಧ್ಯಾತ್ಮಿಕ ಮತ್ತು ನಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತದೆ. ಶೈಲಪುತ್ರಿಯನ್ನ ಪೂಜಿಸುವ ವಿಧಾನವು ತುಂಬಾನೇ ಸರಳವಾಗಿದೆ ಮತ್ತೆ ಅದನ್ನು ಸರಿಯಾಗಿ ಮಾಡೋದ್ರಿಂದ ಅಪಾರವಾಗಿರುವಂತಹ ಆಶೀರ್ವಾದವನ್ನು ಕೂಡ ನೀವು ಪಡ್ಕೊಳ್ಬಹುದು. ಎಲ್ಲಕ್ಕಿಂತ ಮೊದಲು ಸಾಧಕನು ಶುದ್ಧನಾಗಿರಬೇಕು. ಯಾರು ಪೂಜೆಯನ್ನು ಮಾಡ್ತಾರೆ ಅವರು ಶುದ್ಧವಾಗಿರಬೇಕು. ಪೂಜೆ ಮಾಡುವಂತಹ ಸ್ಥಳವನ್ನು ಕೂಡ ಶುದ್ಧಗೊಳಿಸಬೇಕು. ಶೈಲಪುತ್ರಿ ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಪವಿತ್ರ ಸ್ಥಳದಲ್ಲಿ ಸ್ಥಾಪಿಸಿ ಅದಕ್ಕೆ ಹೂವಿನ ಹಾರವನ್ನು ಅರ್ಪಿಸಿ. ಬಿಳಿ ಬಣ್ಣದ ಬಟ್ಟೆ ಮತ್ತೆ ಹೂಗಳನ್ನು ತಾಯಿಗೆ ಅರ್ಪಿಸಿ, ಏಕೆಂದರೆ ಈ ಬಣ್ಣವು ಶಾಂತಿ ಮತ್ತು ಶುದ್ಧತೆಯ ಒಂದು ಸಂಕೇತ ಆಗಿದೆ. ಇದರ ನಂತರ ಪೂಜೆ ಮಾಡುವ ವ್ಯಕ್ತಿಯು ತಾಯಿ ಶೈಲಪುತ್ರಿಯ ಮಂತ್ರವನ್ನು ಕೂಡ ಪಠಿಸಬೇಕು. ಮಂತ್ರವನ್ನು ಪಠಿಸೋದ್ರಿಂದ ಮನಸ್ಸು ಕೂಡ ಶಾಂತ ಆಗ್ತದೆ. ಆ ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳು ಕೂಡ ಈಡೇರ್ತದೆ. ಇನ್ನು ಶೈಲಪುತ್ರಿಯ ಮುಖ್ಯ ಮಂತ್ರ ಏನು ಅಂದರೆ ಓಂ ಶೈಲಪುತ್ರೇ ನಮಃ ಅಂತ. ನೀವು ಇದನ್ನು ನೂರ ಎಂಟು ಬಾರಿ ಪಠಿಸೋದು ತುಂಬಾನೇ ಒಂದು ಪ್ರಯೋಜನಕಾರಿ ಅಂತಾನೆ ಹೇಳಬಹುದು. ಇನ್ನು ನವರಾತ್ರಿಯಲ್ಲಿ ಶೈಲಪುತ್ರಿ ದೇವಿಯ ಒಂದು ಪೂಜೆಯ ಮಹತ್ವ ಏನು ಎಂಬುದಾದರೆ, ನವರಾತ್ರಿಯ ಮೊದಲನೇ ದಿನವು ಭಕ್ತನಿಗೆ ಹೊಸ ಸಂಕಲ್ಪಗಳು ಹಾಗೆಯೇ ಹೊಸ ಶಕ್ತಿಯೊಂದಿಗೆ ಒಂದು ಪ್ರಾರಂಭ ಆಗುವಂತಹ ಒಂದು ದಿನ ಆಗಿದೆ. ಶೈಲಪುತ್ರಿ ದೇವಿಯ ಆರಾಧನೆಯು ಸಾಧಕನಿಗೆ ತನ್ನ ಜೀವನದಲ್ಲಿ ಬರುವಂತಹ ಎಲ್ಲ ಕಷ್ಟಗಳನ್ನು ತಾಳ್ಮೆಯಿಂದ ಎದುರಿಸಲು ಮತ್ತೆ ತನ್ನ ಗುರಿಯತ್ತ ಸಾಗಲು ಪ್ರೇರೇಪಿಸಿ ಪ್ರೇರೇಪಿಸ್ತದೆ.
ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಕೂಡ ಪೂಜಿಸಲಾಗುತ್ತೆ ಮತ್ತು ನವರಾತ್ರಿಯು ಶೈಲಪುತ್ರಿಯ ಆರಾಧನೆಯೊಂದಿಗೆ ಪ್ರಾರಂಭ ಆಗುತ್ತೆ. ತಾಯಿ ಶೈಲಾಪುತ್ರಿಯನ್ನ ಪೂಜಿಸೋದ್ರಿಂದ ಎಲ್ಲ ರೀತಿಯ ಸಮಸ್ಯೆಗಳು ಹಾಗೆ ಅಡೆತಡೆಗಳು ಕೂಡ ಪರಿಹಾರ ಆಗುತ್ತೆ ಅನ್ನುವಂತಹ ನಂಬಿಕೆ ಕೂಡ ಇದೆ. ಈ ದಿನದಂದು ಒಬ್ಬ ವ್ಯಕ್ತಿಯು ತನ್ನ ಮನಸ್ಸನ್ನ ಶುದ್ಧೀಕರಿಸಿ ಏಕಾಗ್ರಗೊಳಿಸಿ ಮಾತ್ರ ದೇವಿಯನ್ನ ಪೂಜಿಸಿದ್ರೆ ಅವಳ ಅನುಗ್ರಹದಿಂದ ಜೀವನದಲ್ಲಿ ಶಾಂತಿ, ಸಂತೋಷ, ಸಮೃದ್ಧಿ ಬರ್ತದೆ ಅಂತ ಕೂಡ ಹೇಳಲಾಗುತ್ತೆ. ಇದಿಷ್ಟು ಶೈಲಪುತ್ರಿಯ ಒಂದು ಪೂಜೆ ಮಾಡುವಂತಹ ಒಂದು ಮಹತ್ವ ಆಗಿದೆ. ಇನ್ನು ಶೈಲಪುತ್ರಿ ದೇವಿಯ ಕಥೆಯನ್ನು ನೋಡೋದಾದ್ರೆ, ಸತೀದೇವಿಯು ತನ್ನ ತಂದೆ ದಕ್ಷನ ಯಾಗಕ್ಕೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಾಗ ಅವಳು ತನ್ನ ಮುಂದಿನ ಜನ್ಮದಲ್ಲಿ ಪರ್ವತಗಳ ರಾಜ ಹಿಮಾಲಯದ ಮಗಳಾಗಿ ಜನಿಸ್ತಾಳೆ. ಶೈಲ ಎಂಬುದು ಹಿಮಾಲಯದ ಇನ್ನೊಂದು ಹೆಸರಾಗಿದೆ. ಪರ್ವತಗಳ ರಾಜನಾದ ಹಿಮಾಲಯದ ಸ್ಥಳದಲ್ಲಿ ಆಕೆಯು ಜನಿಸಿರೋದ್ರಿಂದ ಆಕೆಗೆ ಈ ಹೆಸರನ್ನ ನೀಡಲಾಗಿದೆ. ಆಕೆಯ ಮೂಲ ಹೆಸರು ಪಾರ್ವತಿ. ದೇವಿಯು ಶಿವನನ್ನ ತನ್ನ ಪತಿಯನ್ನಾಗಿ ಪಡೆದುಕೊಳ್ಳುವುದಕ್ಕಾಗಿ ಹಾಗೆಯೇ ತೀವ್ರ ತಪಸ್ಸನ್ನ ಮಾಡ್ತಾಳೆ. ಆಕೆಯ ತಪಸ್ಸಿಗೆ ಸಂತಸಗೊಂಡಂತಹ ಶಿವನು ಅವಳಿಗೆ ಕಾಣಿಸಿಕೊಂಡು ತನ್ನ ಪತ್ನಿಯಾಗಿ ಸ್ವೀಕರಿಸ್ತಾನೆ. ಇನ್ನು ಶೈಲಪುತ್ರಿ ದೇವಿಗೆ ಪೂಜೆ ಮಾಡುವಂತಹ ಸಮಯ ಬಂದು ಬೆಳಗ್ಗೆ ಆರು ಹದಿನೈದರಿಂದ ಏಳು ಇಪ್ಪತ್ತರ ಎರಡರ ಒಳಗಡೆ ಮಾಡಬಹುದು. ಆಮೇಲೆ ಮಧ್ಯಾಹ್ನ ಬಂದು ಹನ್ನೊಂದು ನಲವತ್ತ ಆರರಿಂದ ಹನ್ನೆರಡು ಮೂವತ್ತ ಮೂರರವರೆಗೆ ಮಾಡ್ಬೋದು. ಮಧ್ಯಾಹ್ನ ಬಂದರೆ ಹನ್ನೆರಡು ಹತ್ತರಿಂದ ಒಂದು ಮೂವತ್ತ ಎಂಟರ ಒಳಗಡೆ, ಸಾಯಂಕಾಲ ನಾಲ್ಕು ಮೂವತ್ತ ಆರರಿಂದ ಆರು ಗಂಟೆ ನಾಲ್ಕು ನಿಮಿಷದ ಒಳಗಡೆ. ಇನ್ನು ಆರು ಗಂಟೆ ನಾಲ್ಕು ನಿಮಿಷದಿಂದ ಏಳು ಮೂವತ್ತ ಆರರ ಒಳಗಡೆ ನೀವು ಪೂಜೆಯನ್ನು ಮಾಡಿ ಮುಗಿಸ್ಬೇಕು. ಇನ್ನು ಶೈಲಾದೇವಿಯ ಪ್ರಸಾದ, ಶೈಲಪುತ್ರಿಯ ಒಂದು ಪ್ರಸಾದ ಏನಪ್ಪ ಅಂದರೆ, ತಾಯಿ ಶೈಲಪುತ್ರಿಯು ಹಸುವಿನ ಮೇಲೆ ಕುಳಿತು ಸವಾರಿಯನ್ನು ಮಾಡ್ತಾಳೆ. ಆದ್ದರಿಂದ ಹಸುವಿನ ಹಾಲಿನಿಂದ ಮಾಡಿದಂತಹ ವಸ್ತುಗಳನ್ನು ಮಾತ್ರ ದೇವರಿಗೆ ಅರ್ಪಿಸಬೇಕಾಗತ್ತೆ. ಪಂಚಾಮೃತವನ್ನು ಹೊರತುಪಡಿಸಿ ನೀವು ಶೈಲಪುತ್ರಿ ದೇವಿಗೆ ಹಾಲಿನಿಂದ ಮಾಡಿರುವಂತಹ ಖೀರಾಗಿರ್ಬಹುದು, ಬರ್ಫಿ ಆಗಿರ್ಬೋದು, ಯಾವುದನ್ನು ಕೂಡ ನೀವು ನೈವೇದ್ಯವನ್ನಾಗಿ ಮಾಡಿ ದೇವರಿಗೆ ಕೊಡಬಹುದು. ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಯಾರಾದರೂ ಹೊಸೊಬ್ರು ನೋಡ್ತಾ ಇದ್ರೆ ಈ ಕೂಡಲೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.